ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಸಾವಿರ ದೇವರಿಗೂ ಮಿಗಿಲು ನೀನಮ್ಮ.
ಹಾಯ್, ನಮಸ್ಕಾರ. ನನಗಂತೂ ಈ ವಿಷಯನ ಕೇಳಿ ತುಂಬಾ ಬೇಜಾರಾಯಿತು. ಒಬ್ಬ ಹೆಣ್ಮಗಳಿಗೆ ಗಂಡನ ಮನೇಲೇ ಆಗಲಿ ಹೊರ್ಗಡೆನೇ ಆಗಲಿ ಎಲ್ಲೇ ಗೌರವ ಸಿಗದೇ ಇದ್ರೂ, ಎಷ್ಟೇ ಕಷ್ಟ ಬಂದ್ರೂ ನಾವು ಅದನ್ನು ಮೊದಲಿಗೆ ನಮ್ಮ ತಾಯಿ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ಅವರು ಹೇಳೋ ಒಂದು ಮಾತಿಂದ ನಮಗೆ ಎಷ್ಟು ಬೇಜಾರಾಗಿದ್ರೂ ಮರ್ತೇ ಹೋಗುತ್ತೆ. ಅವ್ರು ಕೊಡೋ ಧೈರ್ಯ, ಅವರು ಅನುಭವಿಸಿರೋ ಕಷ್ಟ ಪ್ರತಿಯೊಂದೂ ಸಹ ನಮ್ಮ ಹತ್ರ ಅವರು ಶೇರ್ ಮಾಡ್ಕೋತಾ ಇದ್ದರೆ ನಾವು ಅನುಭವಿಸಿರೋದು ಯಾವುದಕ್ಕೂ ಸಮಾನೇ ಅಲ್ಲ ಅಂತ ಅನ್ನುವಷ್ಟು ನಮಗೆ ಸಮಾಧಾನನ ತಂದುಕೊಡುತ್ತೆ. ಆದರೆ ನಮ್ಮ ತಾಯಿನೇ ನಮ್ಮ ಜೊತೆ ಇಲ್ಲ ಅನ್ನೋ ಒಂದು ವಿಷಯನ ನಾವು ಅರಗಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಕಷ್ಟ ಆಗಲಿ ಸುಖನೇ ಆಗಲಿ ನಾವು ನಮ್ಮ ತಾಯಿ ಹತ್ರ ಹೇಳ್ಕೊಂಡ್ರೆ ನಮಗೂ ಸಹ ಸಮಾಧಾನ ಆಗುತ್ತೆ. ಆದರೆ ಇಲ್ಲಿ ಖ್ಯಾತ ಯೂಟ್ಯೂಬರ್ ಸ್ವಾತಿ ಅವರ ತಾಯಿ ಸುಮಾ ಅವರು ಕ್ಯಾನ್ಸರಿಂದ ತೀರೋಗಿದ್ದಾರೆ. ಈಗ 3 ತಿಂಗಳ ಹಿಂದೆ ಸ್ವಾತಿ ಅವರು ಯೂಟ್ಯೂಬಲ್ಲಿ ವೀಡಿಯೋನ ಮಾಡಿ ಹಾಕಿದ್ರು, ನಮ್ಮ ತಾಯಿ ಅವ್ರಿಗೆ ಕ್ಯಾನ್ಸರ್ ಸ್ಟಾರ್ಟ್ ಆಗಿದೆ, ನಾವು ಹಾಸ್ಪಿಟಲೆಲ್ಲ ತೋರಿಸ್ತಿದ್ದೀವಿ ಅಂತ. ಅವರು ಸಹ ತೋರಿಸ್ಕೊಂಡಿದ್ರು ಪಾಪ ಸುಮಾ ಅವರು. ಇಲ್ಲಿ ಕತ್ತತ್ರ ಆಗಿದೆ, ಅದನ್ನು ಆಪ್ರೇಷನ್ ಮಾಡಿದ್ದೀವಿ, ಆದರೆ ಪಕ್ಕದಲ್ಲೂ ಸಹ ಆಗ್ತಾ ಇದೆ, ಈ ಥರ ಯಾರಿಗೂ ಆಗಬಾರ್ದು ಅಂತ ತುಂಬಾ ವೀಡಿಯೋನ ಅಳ್ತಾನೂ ಸಹ ವೀಡಿಯೋನ ಮಾಡಿದರು. ಆದರೆ ಹುಷಾರಾಗುತ್ತೆ ಅನ್ನೋ ಒಂದು ನಂಬಿಕೆ ಅವರಲ್ಲಿತ್ತು. ಆದರೆ ಆ ನಂಬಿಕೆ ಪಾಪ ಅವರಿಗೆ ಆಗಲೇ ಇಲ್ಲ, ಹುಷಾರಾಗಲೇ ಇಲ್ಲ. ಆದ್ರೂ ಸಹ ಅವರು ಕೊನೆ ಉಸಿರನ್ನ ಎಳೆದಿದ್ದಾರೆ. ತುಂಬಾ ಬೇಜಾರಾಗುತ್ತೆ ಈ ವಿಷಯನ ಕೇಳಿ. ಯಾರಿಗೆ ಆದ್ರೂ ಸಹ ತಾಯಿ ಇಲ್ಲ ಅನ್ನೋ ಒಂದು ನೋವಿದೆಯಲ್ಲ, ಅದನ್ನು ಯಾರಿಂದನೂ ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಒಬ್ಬರು ನಮ್ಮ ಜೊತೆ ಇದ್ದರೆ ಇಂಥ ಕಷ್ಟನೂ ಸಹ ಎದುರಿಸ್ತೀವಿ ಅನ್ನೋ ಒಂದು ಧೈರ್ಯ ಇರುತ್ತೆ. ನನಗಂತೂ ಈ ವಿಷಯನ ಕೇಳಿ ತುಂಬಾ ಬೇಜಾರಾಯಿತು. ಮಿಸ್ ಯು ಅಮ್ಮ.